ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಈ ಬಾರಿ ಕುಮಾರಸ್ವಾಮಿ ಗೆಲ್ತಾರ, ಸ್ಟಾರ್ ಚಂದ್ರು ಅವ್ರು ಗೆಲ್ತಾರ, ಇದು ಚರ್ಚೆ ಇಡೀ ರಾಜ್ಯಾದ್ಯಂತ ನಡೀತಿದೆ. ಯಾಕಂದ್ರೆ ಹೈ ಟೆನ್ಷನ್ ಏನಾದ್ರು ಒಂದು ಕ್ಷೇತ್ರ ಅಂತಿದ್ರೆ ಅದನ್ನ ಮಂಡ್ಯ ಲೋಕಸಭಾ ಕ್ಷೇತ್ರ ಅಂತ ಕರೀತಾರೆ. ಕಾರಣ ಏನಂದ್ರೆ ಅಲ್ಲಿ ಸ್ವತಃ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರ ಸ್ಪರ್ಧೆಯನ್ನ ಮಾಡಿದ್ದು. ಅಲ್ಲಿ ಎಷ್ಟು ಕೆಆರ್ ನಗರ ಸೇರಿದಂತೆ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಮೇಲುಗೈ. ಯಾಕೆಂದ್ರೆ 8ರಲ್ಲಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪ್ಲಸ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗೆಲುವನ್ನು ಸಾಧಿಸಿದ್ರೆ, ಒಂದು ಕ್ಷೇತ್ರದಲ್ಲಿ ಮಾತ್ರ ಜೆಡಿಎಸ್ ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ಯಾರಿಗೆ 2019ರ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿ ಸೋಲನ್ನ ಕಂಡಿದ್ರು. ಸೊ ಈ ಬಾರಿ ಸ್ವತಃ ಕುಮಾರಸ್ವಾಮಿ ಅವರೇ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಅವರು ಗೆಲ್ತಾರ ಅಥವಾ ಸ್ಟಾರ್ ಚಂದ್ರು ಅವ್ರು ಗೆಲ್ತಾರ? ಯಾಕೆಂದ್ರೆ ಸಟ್ಟ ಬಜಾರ್ ಅಂತ ಏನ್ ಕರಿತೇವೆ, ಈ ಬೆಟ್ಟಿಂಗ್ ದಂಧೆ ಏನ್ ಹೇಳ್ತೇವೆ, ಆ ಬೆಟ್ಟಿಂಗ್ಸ್ ಅಲ್ಲೂ ಕೂಡ ಮಂಡ್ಯ ಅತಿ ಹೆಚ್ಚು ರೋಚಕ ಸ್ಥಿತಿಯನ್ನ ಪಡ್ಕೊಳ್ತಾ ಇದೆ. ಯಾರು ಕೂಡ ಇಂಥವ್ರೇ ಗೆಲ್ತಾರೆ ಅಂತ ಹೇಳಲಿಕ್ಕೆ ಮುಂದೆ ಬರ್ತಿಲ್ಲ. ಕಾರಣ ಏನಂತ ಅಂದ್ರೆ ಎರಡೂ ಕೂಡ ಈಕ್ವಲ್ ಫೈಟ್, ಯಾರು ಬೇಕಾದ್ರೂ ಗೆಲ್ಬಹುದು. ಸೊ ಯಾರೇ ಗೆದ್ರು ಕೂಡ ಅದು ಫೋಟೋ ಫಿನಿಶ್ ಫಲಿತಾಂಶವನ್ನು ಹೊಂದಿರುತ್ತೆ. ಯಾರು ಕೂಡ ಲಕ್ಷಗಟ್ಟಲೆ ಮತದಲ್ಲಿ ಗೆಲ್ಲಕ್ ಸಾಧ್ಯ ಇಲ್ಲ. ಕಾರಣ ಅಂದ್ರೆ ಅಲ್ಲಿ ಒಂದು ಒಕ್ಕಲಿಗ ಮತಗಳು, ಸುಮಾರು ಒಕ್ಕಲಿಗ ಮತ ಜೊತೆಗೆ ಇನ್ನೊಂದು ಅಹಿಂದ ಮತಗಳು. ಕಾಂಗ್ರೆಸ್ ಅಹಿಂದ ಮತವನ್ನ ಹೆಚ್ಚು ಪರ್ಸೆಂಟೇಜ್ ಆಫ್ ತಗೊಂಡ್ರೆ ಒಕ್ಕಲಿಗ ಮತವನ್ನ ಹೆಚ್ಚು ಪರ್ಸೆಂಟೇಜ್ ಆಫ್ ವೋಟನ್ನ ಜೆಡಿಎಸ್ ತಗೊಳ್ತಾ ಇದೆ. ಜೆಡಿಎಸ್ಗೆ ಒಕ್ಕಲಿಗರ ಮತಗಳು ಹೆಚ್ಚು ಬೀಳುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಇದು ಏನೋ ಒಂದ್ ರೀತಿ ಜೆಡಿಎಸ್ ನ ಭದ್ರಕೋಟೆಯಾಗಿತ್ತು. ಇಲ್ಲಿ ಯಾರನ್ನೇ ಜೆಡಿಎಸ್ ಹೆಸರನ್ನು ಯಾರೇ ಬಂದು ನಿಂತರು ಕೂಡ ಗೆಲುವನ್ನ ಸಾಧಿಸ್ತಾ ಇದ್ರು. ಆದ್ರೆ ಈಗ ಅದು ಬದಲಾಗಿದೆ. ನಿಖಿಲ್ ಕುಮಾರಸ್ವಾಮಿ ಯಾವಾಗ ಸ್ಪರ್ಧೆಯನ್ನ ಮಾಡಿ ಸುಮಲತಾ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಯಾವಾಗ ಸೋಲಿಸಿದ್ರು, ಅಲ್ಲಿಂದ ಮುಂದಕ್ಕೆ ಈ ಒಂದು ಕ್ಷೇತ್ರ ತುಂಬಾ ಬದಲಾವಣೆ ಆಯ್ತು. ಇಲ್ಲಿ ಜೆಡಿಎಸ್ಗೆ ನೆಲೆನೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಸೋಲಿನ ಮೇಲೆ ಸೋಲನ್ನ ಕಾಣ್ತಾ ಬಂತು. ಆದ್ರೆ ಈ ಚುನಾವಣೆಯಲ್ಲಿ ಅದನ್ನು ವಾಪಸ್ ತನ್ನ ತನ್ನ ವೈಭವ ಏನಿತ್ತು ಗತವೈಭವಕ್ಕೆ ಮರಳಬೇಕು ಜೆಡಿಎಸ್ ಅನ್ನುವ ಕಾರಣಕ್ಕೆ ಕುಮಾರಸ್ವಾಮಿ ಅವರೇ ಅಲ್ಲಿಗೆ ಸ್ವತಃ ಸ್ಪರ್ಧೆಯನ್ನ ಮಾಡಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರಿಗೂ ಕೂಡ ಇಲ್ಲಿ ಗೆಲುವು ಅಷ್ಟು ಸುಲಭ ಇಲ್ಲ. ಹಾಗಂತ ಕುಮಾರಸ್ವಾಮಿ ಅವರು ಸೋಲ್ತಾರೆ ಅಂತಲ್ಲ. ಕುಮಾರಸ್ವಾಮಿ ಅವರಿಗೆ ಗೆಲುವು ಯಾಕೆ ಸುಲಭ ಇಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂಥ 7 ಲೋಕಸಭಾ ಕ್ಷೇತ್ರ ಕೆಆರ್ ನಗರ ಸೇರಿದಂತೆ ಸ್ವತಃ ತನ್ನ ಹತ್ತಿರ ಸಂಬಂಧಿ ಸಾರಾ ಮಹೇಶ್ ಅವರ ಕ್ಷೇತ್ರವಾದಂತ ಕೆಆರ್ ನಗರದಲ್ಲೂ ಕೂಡ ಈ ಬಾರಿ ಕಾಂಗ್ರೆಸ್ MLA ಇದ್ದಾರೆ. ಅವರು ಕೆಆರ್ ಪೇಟೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಜೊತೆಗೆ ಇಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ಗೆ ಅಂದ್ರೆ ಕಾಂಗ್ರೆಸ್ಸಿನ ಎಲ್ಲ ನಾಯಕರುಗಳು ಇಲ್ಲಿ ಒಂದಾಗಿ ಕೆಲಸವನ್ನ ಮಾಡ್ತಾವ್ರೆ. ಇದೆಲ್ಲದರ ಜೊತೆಗೆ ಯಾವಾಗ ಕೆರಗೋಡದ ಒಂದು ಪ್ರಕರಣ ನಡೀತೋ, ಈ ಕೆರಗೋಡ ಪ್ರಕರಣ ಅಲ್ಲಿ ಏನು ಕುರುಬ ಮತದಾರರಿದ್ರು ಅಥವಾ ಅಹಿಂದ ಮತದಾರರಿದ್ರು, ಅಹಿಂದ ಮತದಾರರನ್ನ ಒಟ್ಟುಗೂಡಿಸ್ತು.
ಅಹಿಂದ ಮತದಾರರು ಒಟ್ಟಾಗಿ ಒಂದು ಕಡೆ ವೋಟ್ ಮಾಡುವಂತ ಮನಸ್ಥಿತಿಗೆ ತಂದು ನಿಲ್ಲಿಸ್ತು. ಇದು ಕುಮಾರಸ್ವಾಮಿ ಅವರಿಗೆ ಕಷ್ಟ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಾಂದ್ರೆ ಕುಮಾರಸ್ವಾಮಿ ನಾಮಿನೇಷನ್ ಫೈಲ್ ಮಾಡಿ ಮನೆಯಲ್ಲಿ ಮಲಗಿದ್ರು ಕೂಡ ಅಲ್ಲಿ ಮಂಡ್ಯದಲ್ಲಿ ಗೆದ್ದು ಬರುವಂತ ಸ್ಥಿತಿ ಇತ್ತು. ಜೊತೆಗೆ ಇನ್ನೊಂದೇನಂದ್ರೆ ಅಲ್ಲಿ ಚೆಲುವರಾಯಸ್ವಾಮಿ ನಾಯಕತ್ವ ಇದೆಯಲ್ಲ, ಇದು ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಲೀಡರ್ಗಳು ಕೂಡ ಭಿನ್ನಾಭಿಪ್ರಾಯ ಇದ್ದಾಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಕುಮಾರಸ್ವಾಮಿಗೆ ಕಷ್ಟವನ್ನ ಕೊಡ್ತಾ ಇದೆ. ಈ ಕಾರಣಕ್ಕೆ ಕುಮಾರಸ್ವಾಮಿ ಅಲ್ಲಿ ಪ್ರಯತ್ನವನ್ನ ಪಡಬೇಕಾಗಿದೆ. ಮಾತ್ರಕ್ಕೆ ಎಲ್ಲ ಅಹಿಂದ ಮತಗಳು ಕಾಂಗ್ರೆಸ್ಗೆ ಸಂಪೂರ್ಣವಾಗಿ ಬರ್ತವೆ ಅಂತ ಹೇಳಲಿಕ್ಕಾಗಲ್ಲ. ಕಾರಣ ಏನಂದ್ರೆ ಅಹಿಂದ ಮತ ಒಂದೇ ಕಡೆ ಕ್ರೋಢೀಕರಣವಾಗಿಲ್ಲ. ಒಂದೇ ಈ ಕ್ಷೇತ್ರದಲ್ಲಿ ಸಂಪೂರ್ಣ ಅಹಿಂದ ಮತಗಳೇ ನಿರ್ಣಾಯಕ, ಹೆಚ್ಚು ಓಟ್ ಒಂದೇ ಊರಲ್ಲಿದ್ದಾವೆ ಅನ್ನುವಾಗಿಲ್ಲ. ಎಲ್ಲ ಅಹಿಂದ ಮತಗಳೇನಾಗಿದ್ದಾವೆ ಅಂದ್ರೆ ಹಂಚಿದವೆ, ಪ್ರತಿ ಊರಲ್ಲೂ ಕೂಡ ಹಂಚ್ಕೊಂಡಂಗೆ ಅಹಿಂದ ಮತಗಳಿದ್ದಾವೆ. ಬಟ್ ಈ ಅಹಿಂದ ಮತ ಅಲ್ಲಿ ಒಕ್ಕಲಿಗ ಮತ ಏನು ನಿರ್ಣಾಯಕ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಒಕ್ಕಲಿಗ ಮತ ಕ್ರೋಢೀಕರಣವಾಗಿರ್ತವೆ. ಪ್ರತಿ ಹಳ್ಳಿಯಲ್ಲೂ ಕೂಡ ಮೇಜರ್ ಆಫ್ ವೋಟ್ ಒಕ್ಕಲಿಗದಾಗಿರುತ್ತೆ. ಸೊ ಅಲ್ಲಿರ್ತಕ್ಕಂಥ ಅಹಿಂದ ವೋಟರ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಯಾವ ಕ್ಯಾಟಗರಿ ಮೇಜರ್ ಇರುತ್ತೋ ಮತ್ತೆ ಯಾವ ಕ್ಯಾಟಗರಿ ಯಾರನ್ನ ಬೆಂಬಲಿಸುತ್ತೋ ಅವ್ರನ್ನ ಆಟೋಮೆಟಿಕ್ ಆಗಿ ಬೆಂಬಲಿಸಬೇಕಾಗುತ್ತೆ. ಅದು ಪ್ರತಿ ಹಳ್ಳಿಗಳಲ್ಲೂ ಕೂಡ ಸಾಮಾನ್ಯವಾಗಿ ನಡೀತಕ್ಕಂಥದ್ದು ನಾವು ನೋಡಿರೋದು. ಈಗ ನಾನು ಅಪ್ಪಟ JDS ಅಂತ ಅಂದ್ರೂ ಕೂಡ ಅಲ್ಲಿ ಆ ಊರಲ್ಲಿ ಕಾಂಗ್ರೆಸ್ ಸ್ಟ್ರೆಂತ್ ಇದ್ದಾಗ ಆಟೋಮೆಟಿಕ್ ಆಗಿ ಅವನು ಕೂಡ ಕಾಂಗ್ರೆಸ್ ಪರವಾಗಿ ನಿಲ್ಬೇಕಾದಂತ ಸ್ಥಿತಿ ನಿರ್ಮಾಣವಾಗುತ್ತೆ. ಸೊ ಇದು ಸ್ಟಾರ್ ಚಂದ್ರು ಅವರಿಗೆ ಅಪಾಯಕಾರಿ ಅಂತ ಹೇಳಲಾಗ್ತಾ ಇದೆ. ಒಕ್ಕಲಿಗರು ಬಹುತೇಕ ಅಂದ್ರೆ 70% ಒಂದು ವೇಳೆ ಕುಮಾರಸ್ವಾಮಿ ಪರವಾಗಿ ನಿಂತ್ರೆ, 70% ಓಟು ಕುಮಾರಸ್ವಾಮಿಯ ಪರವಾಗಿ ಬಂದ್ರೆ ಖಂಡಿತವಾಗಲೂ ಕುಮಾರಸ್ವಾಮಿ ಅವರು ಇಲ್ಲಿ ಗೆದ್ದು ಬೀಗ್ತಾರೆ. ಒಂದು ವೇಳೆ ಅಹಿಂದ ಮತಗಳೇನಾದ್ರೂ 70ರಿಂದ 80% ವರೆಗೆ ಸ್ಟಾರ್ ಚಂದ್ರು ಅವರು ತಗೊಂಡ್ರೆ ಕುಮಾರಸ್ವಾಮಿ ಅವರಿಗೆ ಕಷ್ಟ ಆಗುತ್ತೆ. ಜೊತೆಗೆ ಒಂದು 20ರಿಂದ 30% ಓಟು, 30% ಒಕ್ಕಲಿಗರು ಸ್ಟಾರ್ ಚಂದ್ರು ಅವ್ರನ್ನ ಬೆಂಬಲಿಸಿದ್ರು ಕೂಡ ಕುಮಾರಸ್ವಾಮಿ ಅವರಿಗೆ ಕಷ್ಟ. 30% ಓಟ್ ಏನಾದ್ರು ಸ್ಟಾರ್ ಚಂದ್ರು ಪರವಾಗಿ ಒಕ್ಕಲಿಗರು ಹಾಕಿದ್ರೆ, ಅಹಿಂದ ಮತಗಳು 70% ಓಟು ಸ್ಟಾರ್ ಚಂದ್ರು ಅವ್ರ ಪರವಾಗಿ ಬಂದ್ರು ಕೂಡ ಕುಮಾರಸ್ವಾಮಿ ಅವರಿಗೆ ಕಷ್ಟ ಆಗುತ್ತೆ. ಅದೇ 70% ಒಕ್ಕಲಿಗರು ಓಟ್ ಬಂದು 30ರಿಂದ 40% ಅಹಿಂದ ಓಟು ಕುಮಾರಸ್ವಾಮಿ ಅವರ ತೆಕ್ಕೆಗೆ ಬಂದ್ರೆ ಸ್ಟಾರ್ ಚಂದ್ರು ಅವ್ರ ಸೋಲು ಕಟ್ಟಿಟ್ಟ ಬುತ್ತಿ. ಮಿನಿಮಮ್ ಅಂದ್ರು 50,000 ಲೀಡಲ್ಲಿ ಕುಮಾರಸ್ವಾಮಿ ಅವರು ಗೆದ್ದು ಬೀಗ್ತಾರೆ ಈ ಕ್ಷೇತ್ರವನ್ನ. ಒಂದು ವೇಳೆ ಇದೇನಾದ್ರೂ ಉಲ್ಟಾ ಆದ್ರೆ, ಅಹಿಂದ ವೋಟರ್ಸ್ ಉಲ್ಟಾ ಹೊಡೆದಿದ್ದೆ ಆದ್ರೆ ಕುಮಾರಸ್ವಾಮಿ ಅವರಿಗೆ ಕಷ್ಟ, ಸ್ಟಾರ್ ಚಂದ್ರು ಅವರು ಗೆಲುವು ಪಕ್ಕಾ. ಈ ಒಕ್ಕಲಿಗರ ಮತ ಯಾವ ಎಷ್ಟು ಪರ್ಸೆಂಟೇಜ್ ಆಫ್ ಪಾರ್ಟಿಗೆ ಬಿದ್ದಿದೆ ಅನ್ನೋದ್ರ ಮೇಲೆ ಇಲ್ಲಿ ಗೆಲುವು ನಿರ್ಣಾಯಕ ಅಂತ ಬೆಟ್ಟಿಂಗ್ ಕ್ಷೇತ್ರದಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಇಂಥವರೇ ಗೆಲ್ತಾರೆ, ಇಷ್ಟು ಓಟ್ಗಳಿಂದ ಗೆಲ್ತಾರೆ ಅಂತ ಪಕ್ಕ ಲೆಕ್ಕವನ್ನ ಯಾರು ಹೇಳ್ತಾ ಇಲ್ಲ. ಎಲ್ಲ ಹೇಳ್ತಿರ್ತಕ್ಕಂಥದ್ದು ಇದು ಫೋಟೋ ಫಿನಿಶ್ ಫಲಿತಾಂಶ ಬರುತ್ತೆ. ಯಾರೇ ಗೆದ್ರು ಕೂಡ ಅತ್ಯಂತ ಕಡಿಮೆ ಲೀಡಲ್ಲಿ ಮಂಡ್ಯವನ್ನ ಗೆಲ್ತಾರೆ.
ಅದರಲ್ಲಿ ಕುಮಾರಸ್ವಾಮಿ ಸ್ವಲ್ಪ ಮುಂದಿದ್ದಾರೆ. ಕುಮಾರಸ್ವಾಮಿಯ ಗೆಲುವು ಸುಲಭ ಅಂತ ಹೇಳ್ತಿದ್ದಾರೆ. ಬಟ್ ಹಂಗಂದ್ರೂ ಕೂಡ ಸ್ಟಾರ್ ಚಂದ್ರು ಅವ್ರನ್ನ ಅಷ್ಟು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅಂದ್ರೆ ಅಲ್ಲಿ ಸ್ವತಃ ದರ್ಶನ್ ಅವರೇ ಫೀಲ್ಡ್ ಇಳಿದು ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅವರು ಪ್ರಚಾರವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ ಇದೇ ದರ್ಶನ್ ಮತ್ತೆ ಯಶ್ ಜೋಡೆತ್ತುಗಳಂತೆ ಕೆಲಸವನ್ನ ಮಾಡಿ ಸುಮಲತನನ್ನ ಗೆಲ್ಸಿದ್ರು. ಇಡೀ ಎಲ್ಲ ನಾಯಕರುಗಳು, ಜೆಡಿಎಸ್ ಕಾಂಗ್ರೆಸ್ ಎಲ್ಲ ನಾಯಕರುಗಳು ಕೂಡ ನಿಖಿಲ್ ಕುಮಾರಸ್ವಾಮಿ ಬೆನ್ನಿಗೆ ನಿಂತಿದ್ರು ಕೂಡ ಅಲ್ಲಿ ಗೆಲುವನ್ನ ದರ್ಶನ್ ಮತ್ತೆ ಯಶ್, ಸುಮಲತಾ ಇವರು ಮೂರು ಜನ ಅವರ ಗೆಲುವನ್ನ ಕಿತ್ಕೊಂಡಿದ್ರು. ಸೊ ಹಾಗಾಗಿ ಜೊತೆಗೆ ಅವರಿಗೆ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡಿರೋ ಅನ್ನೋದು ಸತ್ಯ. ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋಲ್ಬೇಕಾದ್ರೆ ಇದೇ ಚಲುವರಾಯಸ್ವಾಮಿ ಇರ್ಬೋದು, ಅಥವಾ ಇದೇ DK ಇರ್ಬೋದು, ಅಥವಾ ಇದೇ ಸಿದ್ದರಾಮಯ್ಯ ಅವರು ಇರ್ಬೋದು, ಇವರೇ ಅವ್ರ ಜೊತೆಯಲ್ಲೇ ಇಟ್ಕೊಂಡು ನಿಖಿಲ್ ಕುಮಾರಸ್ವಾಮಿಗೆ ಕಾಲನ್ನ ಎಳೆದಿದ್ರು, ಇದು ಸತ್ಯ. ಹಾಗೆ ಈ ಬಾರಿ ಕೂಡ ಅವರೆಲ್ಲರೂ ಕೂಡ ಸ್ಟಾರ್ ಚಂದ್ರು ಪರವಾಗಿದ್ದಾರೆ, ದರ್ಶನ್ ಸ್ಟಾರ್ ಚಂದ್ರು ಪರವಾಗಿದ್ದಾರೆ. ಜೊತೆಗೆ ಇನ್ನ ಕಾಂಗ್ರೆಸ್ ಎಲ್ಲ ನಾಯಕರುಗಳು ಒಂದಾಗಿ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲದರ ಜೊತೆಗೆ ಸುಮಲತಾ ಇನ್ಕ್ಲೂಡಿಂಗ್ ಸ್ಟಾರ್ ಚಂದ್ರು ಪರವಾಗಿ ವರ್ಕ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇವೆಲ್ಲವೂ ಕೂಡ ಕುಮಾರಸ್ವಾಮಿಗೆ ಬ್ಯಾಕ್ ಫೈರ್ ಆದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.